ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಏನು ಮಾಡ್ತಾ ಇದೆ ಇವತ್ತು? ದಿನನಿತ್ಯ ಎದ್ರೆ ಸಾಕು ಒಂದು ಭ್ರಷ್ಟಾಚಾರ, ಒಂದು ಭ್ರಷ್ಟಾಚಾರ, ಒಂದು ಭ್ರಷ್ಟಾಚಾರ. ಏನು ನಮ್ಮ ರಾಜ್ಯಾಧ್ಯಕ್ಷರು ಬೆಂಗಳೂರಿನಿಂದ ಮೈಸೂರು ತನಕ ಪಾದಯಾತ್ರೆ ಮಾಡಿದ್ರು. ಮೂಡ ಹಗರಣ ಯಾರು ಮಾಡಿರೋದು? ಈ ರಾಜ್ಯದ ಮುಖ್ಯಮಂತ್ರಿಗಳು ಮಾಡಿದ್ರು. ಸುಮಾರಾಗಿ ನೂರಾರು ಕೋಟಿ ರೂಪಾಯಿ ಹಣವನ್ನು ಭ್ರಷ್ಟಾಚಾರ ಮಾಡಿದ್ರು. ನಾವು ವಿರೋಧ ಪಕ್ಷದವರಾಗಿ ಇವತ್ತು ಹೋರಾಟ ಮಾಡ್ತಾ ಇದ್ರೆ ನಮ್ಮ ಕಡೆ ಬಟ್ಟಿಟ್ಟು ನೋಡ್ಸಂತ ಕೆಲಸ ಮಾಡ್ತಾರ. ಈ ಸರ್ಕಾರ ಬಂದ ನಂತರ ಯಾವುದೇ ಒಂದು ಒಳ್ಳೆ ಕೆಲಸ ಮಾಡಿದ್ರು ಅಂದ್ರೆ ನೋಡಿಸ್ಲಿ. ಯಾವುದೊಂದು ಕೂಡ ಒಳ್ಳೆ ಕೆಲಸಗಳು ಮಾಡಿಲ್ಲ. ದಿನನಿತ್ಯ ಎದುರುಗಳ ಭ್ರಷ್ಟಾಚಾರ, ಭ್ರಷ್ಟಾಚಾರ, ಭ್ರಷ್ಟಾಚಾರ. ಸ್ವಾಮಿ ಇವತ್ತು ಮೈಸೂರಿನಲ್ಲಿ ಸಮಾವೇಶ ಮಾಡ್ತಾ ಇದಾರ. ಏನು ಸಮಾವೇಶ? ಸ್ವಾಭಿಮಾನ ಸಮಾವೇಶ ಹಾಸನದಲ್ಲಿ. ಯಾರು ಸ್ವಾಭಿಮಾನ ಸಮಾವೇಶ ಮಾಡ್ತೀರಿ ಸ್ವಾಮಿ? ನಿಮ್ಮ ಸರ್ಕಾರ ಬಂದ ನಂತರ ದಿನನಿತ್ಯ ನಾವು ನಮ್ಮ ರೈತರು ಯಾರನ್ನ ನಮ್ಮ ಪಾಣಿಗಳಲ್ಲಿ ಯಾವತ್ತು ನೋಡ್ಕೊಂತಿದ್ವಿ? ಯಾರಿಗೆಲ್ಲ ಜಾಮೀನು ಕೊಡ್ಬೇಕಾದ್ರೆ ಪಾಣಿಗಳಲ್ಲಿ ನೋಡ್ಕೊಂತಿದ್ವಿ. ಯಾರನ್ನ ಬ್ಯಾಂಕ್ಗಳಲ್ಲಿ ಮಳೆ ಬಂದಿದ್ರೆ ಲೋನ್ ಕೇಳ್ಬೇಕಾದ್ರೆ ಪಾಣಿಗಳು ನೋಡ್ಕೊಂತಿದ್ವಿ. ಇವತ್ತೇನಪ್ಪ ಬೆಳಗ್ಗೆ ಎದ್ರೆ ಸಾಕು, ಬೆಳಗ್ಗೆ ಪಾಣಿ ನೋಡ್ಕೋಬೇಕು ನಮ್ಮ ಹೆಸರು ಐತಾ ಇಲ್ಲ, ಸಂಜೆ ನೋಡ್ಕೋಬೇಕು ನಮ್ಮ ಹೆಸರು ಐತಾ ಇಲ್ಲ ಅಂತೇಳಿ. ಏನು ಪರಿಸ್ಥಿತಿ ನಮ್ದು? ಇದಕ್ಕೋಸ್ಕರವಾಗಿ ಗೆಲ್ಸಿದ್ವಿ ನಿಮ್ಮನ್ನ, ಇದಕ್ಕೋಸ್ಕರವಾಗಿ ಗೆಲ್ಸಿದ್ವಿ ನಿಮ್ಮನ್ನ. ರೈತರ ಪರಿಸ್ಥಿತಿ ಹಿಂಗಾಗಿದೆ. ನೀವು ಭ್ರಷ್ಟಾಚಾರಗಳು ಮಾಡ್ಕೊಂಡು ಹೋಗ್ತಾ ಇದ್ರಿ. ಯಾವ ಪುರುಷಾರ್ಥಕ್ಕೋಸ್ಕರವಾಗಿ ಸಮಾವೇಶಗಳು ಮಾಡ್ತಾ ಇದ್ರಿ? ನಿಮ್ಮ ಮಂತ್ರಿಗಳಾದಂತ ಸನ್ಮಾನ್ಯ ನಾಗೇಂದ್ರ ಅವರು ನೂರ ಎಂಬತ್ತೇಳು ಕೋಟಿ ರೂಪಾಯಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಅವರು ನುಂಗಿ ಹಾಕಿದ್ರು, ತಿಂದ್ರು, ಭ್ರಷ್ಟಾಚಾರ ಮಾಡಿದ್ರು. ನಮ್ಮ ಹೋರಾಟದಿಂದ ಜೈಲಿಗೆ ಹೋದ್ರು. ಭೋವಿ ಅಭಿವೃದ್ಧಿ ನಿಗಮದಲ್ಲಿ ನೂರಾರು ಕೋಟಿ ರೂಪಾಯಿ ಭ್ರಷ್ಟಾಚಾರ ಮಾಡಿದಾರ, ನೂರಾರು ಕೋಟಿ ರೂಪಾಯಿ ನುಂಗಿ ಹಾಕಿದಾರ. ಒಬ್ಬ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಆತ್ಮಹತ್ಯೆ ಮಾಡಿಕೊಂಡ್ರು. ಯಾದಗಿರಿಯಲ್ಲಿ ಒಬ್ಬ ಸಬ್ ಇನ್ಸ್ಪೆಕ್ಟರ್ ಆತ್ಮಹತ್ಯೆಯನ್ನು ಮಾಡ್ಕೊಂಡ್ರು. ಯಾರೋ ಒಬ್ಬ ಎಂ ಎಲ್ ಅವರು ಪರಶುರಾಮನ್ ಅಂತವ್ರು ಎಂ ಎಲ್ ಅವರು ಏನೋ ಕಿರುಕುಳ ಕೊಟ್ಟಿದ್ದಾನ, ಲಂಚ ಕೇಳಿದಾರೆ ಅಂತೇಳಿ ಆತ್ಮಹತ್ಯೆ ಮಾಡಿಕೊಂಡ. ಚೆನ್ನಾರೆಡ್ಡಿ ಎಂ ಎಲ್ ಎ ಚೆನ್ನಾರೆಡ್ಡಿ ಅವರೊಬ್ಬ ಭ್ರಷ್ಟ ಹಣ ಕೇಳಿದಾರೆ ಅಂತೇಳಿ ಆತ್ಮಹತ್ಯೆ ಮಾಡಿಕೊಂಡ್ರು. ನಲವತ್ತು ಲಕ್ಷ ರೂಪಾಯಿ ಒಬ್ಬ ಸಬ್ ಇನ್ಸ್ಪೆಕ್ಟರ್ಗೆ ನಲವತ್ತು ಲಕ್ಷ ರೂಪಾಯಿ. ಎಷ್ಟು ಭ್ರಷ್ಟಾಚಾರ ಮಾಡ್ತಾ ಇದಾರೆ ನೋಡಿ. ನಾವೆಲ್ಲರೂ ಕೂಡ ಅಬಕಾರಿ ಇಲಾಖೆಯಲ್ಲಿ ಅಬಕಾರಿ ಮಂತ್ರಿಗಳಾದಂತ ತಿಮ್ಲಾಪುರರು ನೂರಾರು ಕೋಟಿ ರೂಪಾಯಿ ಭ್ರಷ್ಟಾಚಾರ ಮಾಡಿದ್ರು. ಇವರು ಸರ್ಕಾರದಲ್ಲಿ ಇದ್ದಂತ ಎಲ್ಲಾ ಮಂತ್ರಿಗಳು ಆಲಿಬಾಬಾ ಚಾಲೀಶ್ವರ ಅಂತ ಸಿನಿಮಾಗಳು ಕೇಳಿದಲ್ಲ, ಕಥೆಗಳು ಕೇಳಿದಲ್ಲ, ಆ ಪರಿಸ್ಥಿತಿ ಸರ್ಕಾರದ ಪರಿಸ್ಥಿತಿ ಆಗಿದೆ. ಸರ್ಕಾರ ಏನು ಉಳಿದಿಲ್ಲ. ಇವತ್ತು ಇವತ್ತು ಸ್ವಾಭಿಮಾನ ಸಮಾವೇಶ ಅಂತ ಮಾಡ್ತಾ ಇದ್ರಿ. ಸ್ವಾಮಿ, ನಾನು ನಿಮಗೊಂದು ಪ್ರಶ್ನೆ ಕೇಳ್ತೀನಿ. ನಿಮಗೆಲ್ಲರೂ ಕೂಡ ಇವತ್ತು ಸ್ವಾಭಿಮಾನ ಸಮಾವೇಶ ಮಾಡ್ತಾ ಇದ್ರಲ್ಲ, ನಮ್ಮ ಬಡವರು ಜಮೀನೆಲ್ಲ ಕೂಡ ಜಾತ್ಯತೀತವಾಗಿ ಇವತ್ತು ವರ್ಕ್ಸ್ ಅಂತೇಳಿ ಮಾಡ್ತಾ ಇದ್ರಲ್ಲ, ಸುಮಾರು ಎರಡು ಲಕ್ಷ ಎಕರೆ, ಎರಡು ಲಕ್ಷ ಹೆಕ್ಟೇರ್ ಪ್ರದೇಶ ಇವತ್ತು ಮುಂದಿನ ದಿನಗಳಲ್ಲಿ ನಮ್ಮ ಆಸ್ತಿ ನಮಗೆ ಉಳಿಯಲ್ಲ. ನಮ್ಮ ತಾತ ಮುತ್ತಾತರು ಸಂಪಾದನೆ ಮಾಡಿದ ಆಸ್ತಿ ನಮಗೆ ಉಳಿಯಲ್ಲ. ನೆನಪಿಡ್ಕೋಬೇಡ್ರಿ. ಇವ್ರಿಗೆಲ್ಲರೂ ಕೂಡ ತಿರುಗಿ ಬೀಳ್ಬೇಕು, ನಾವು ತಿರುಗಿ ಬೀಳ್ಬೇಕು. ಹೆಂಗ್ ತಿರುಗಿ ಬೀಳ್ಬೇಕಂದ್ರೆ ಇನ್ನು ಮುಂದೆ ಯಾರೆಲ್ಲ ರೈತರ ಆಸ್ತಿ ಕೈ ಹಾಕಿದ್ರೆ ಮುಟ್ಟಿ ಮುಟ್ಟಿ ನೋಡ್ಕೋಬೇಕು, ಆ ರೀತಿ ತಿರುಗಿ ಬೀಳ್ಬೇಕು ನಾವೆಲ್ಲರೂ ಕೂಡ. ಸ್ವಾಮಿ, ಇವತ್ತು ಎಲ್ಲರ ಆಸ್ತಿಯನ್ನು ವಕ್ಫ್ ಮಾಡ್ತಾ ಇದ್ರಲ್ಲ, ಇವತ್ತು ನಿಮ್ಮಲ್ಲಿದ್ದಂತ ವಕ್ಫ್ ಮಂತ್ರಿಗಳು ಅಂತ ಜಮೀರ್ ಅಹಮದ್ ಅವರು ಕೋಟೀಶ್ವರರು, ಎಷ್ಟು ಹಣ ಇದೆ ನಾನು ಅವ್ರಿಗೆ ಗೊತ್ತಿಲ್ಲಂತೆ. ಮೊನ್ನೆ ಮೊನ್ನೆ ಚನ್ನಪಟ್ಟಣ ಚುನಾವಣೆಯಲ್ಲಿ ನೋಡ್ತಿದ್ವಿ, ದೇವೇಗೌಡರನ್ನೇ ಕೊಡಕಂತಿದ್ದಂತೆ ದೊಡ್ಡ ಮನುಷ್ಯ. ಅಲ್ಲಿ ನಮ್ಮ ಬಡವರ ಆಸ್ತಿನೇ ಬೇಕಾಗಿದೆ ನಿಮ್ಗೆ. ಇವತ್ತು ನಿಮ್ಮ ಕಾಂಗ್ರೆಸ್ ನಾಯಕರು ಮಂತ್ರಿಗಳಂತ ಜಮೀರ್ ಅಹಮದ್ ಅವರ ಆಸ್ತಿಯನ್ನು ವಕ್ಫ್ ಸಂದಣಿ ಮಾಡ್ರಿ, ಯಾರು ಬೇಡ ಹೋಗಲ್ಲ. ಅವ್ರ ಆಸ್ತಿ ವಕ್ಫ್ ಸಂದಣಿ ಮಾಡ್ರಿ. ಡಿ ಕೆ ಶಿವಕುಮಾರ್ ಅವರ ಆಸ್ತಿಯನ್ನು ವಕ್ಫ್ ಸಂದಣಿ ಮಾಡಿ, ಬೈರತಿ ಸುರೇಶ್ ಅವರ ಆಸ್ತಿಯನ್ನು ವಕ್ಫ್ ಸಂದ ಮಾಡ್ಲಿ. ಇದೇನ್ರಿ ಸ್ವಾಮಿ ಬಡವರ ಆಸ್ತಿಯನ್ನು ವಕ್ಫ್ ಸಂದ ಮಾಡ್ತಾ ಇದ್ರಿ ಸ್ವಾಮಿ? ಇವತ್ತು ಮುಖ್ಯಮಂತ್ರಿಗಳು ಸುಮಾರು ಇಡಿಯಲ್ಲಿ ಇಷ್ಟು ದಿನಗಳ ಕಾಲ ನಾನು ತಪ್ಪು ಮಾಡಿಲ್ಲ, ನಾನು ತಪ್ಪು ಮಾಡಿಲ್ಲ, ಕೇಂದ್ರದವರೆಲ್ಲರೂ ಸೇರಿ ಇಡಿಯನ್ನು ಬಿಟ್ಟು, ಇನ್ಕಮ್ ಟ್ಯಾಕ್ಸ್ ಅನ್ನು ಬಿಟ್ಟು, ಸಿಬಿಐ ಬಿಟ್ಟು ನನಗೆ ಬೆನ್ನತ್ತಿದಾರ, ನನ್ನ ಮೇಲೆ ಇಲ್ಲಿದ ಅಲ್ಲದ ಆರೋಪಣೆ ಮಾಡಿ ನನ್ನ ಮೇಲೆ ತಪ್ಪನ್ನು ಹೊರಿಸ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ರು. ಇಡಿ ರಿಪೋರ್ಟ್ ಬಹಳ ಸ್ಪಷ್ಟವಾಗಿ ಕೊಟ್ಟಿದೆ, ನೂರಾರು ಕೋಟಿ ರೂಪಾಯಿ ಭ್ರಷ್ಟಾಚಾರ ಆಗಿದೆ ಅಂತ. ಅದಕ್ಕೋಸ್ಕರವಾಗಿ ನನ್ನೆಲ್ಲ ಅಣ್ಣ ತಮ್ಮಂದಿರು ವಿನಂತಿ ಮಾಡ್ಕೊಂತೀನಿ, ಕಲ್ಯಾಣ ಕರ್ನಾಟಕ ಭಾಗಕ್ಕೋಸ್ಕರವಾಗಿ ನಮ್ಮ ಸರ್ಕಾರ ಐದು ನೂರು ಕೋಟಿ ನಮ್ಮ ರಾಜುಗೌಡರಣ್ಣವ್ರು ಕೇಳಿದ್ರು, ಅಣ್ಣರು ಈ ಭಾಗ ಅಭಿವೃದ್ಧಿ ಆಗಬೇಕಂದ್ರೆ ಸುಮಾರು ಐದು ಸಾವಿರ ಕೋಟಿ ಕೊಡಬೇಕಂದಳಿ. ಅವತ್ತು ಯಡಿಯೂರಪ್ಪನವರು ಐದು ಸಾವಿರ ಕೋಟಿ ಅನುದಾನವನ್ನು ಕೊಡುವಂತ ಕೆಲಸ ಮಾಡಿದ್ರು. ಅದಕ್ಕೋಸ್ಕರವಾಗಿ ಮುಂಬರುವಂತ ದಿನಗಳಲ್ಲಿ ಈ ಕಲ್ಯಾಣ ಕರ್ನಾಟಕ ಸಮಗ್ರವಾಗಿ ಅಭಿವೃದ್ಧಿಯನ್ನು ಹೊಂದಬೇಕಾದ್ರೆ ಭಾರತೀಯ ಜನತಾ ಪಾರ್ಟಿಗೆ ಬೆಂಬಲವನ್ನು ಕೊಡ್ರಿ. ಅದಕ್ಕೋಸ್ಕರವಾಗಿ ನಾನು ವಿನಂತಿ ಮಾಡ್ತಾ ಇದ್ದೆ, ಜಾಸ್ತಿ ಮಾತಾಡೋಕ್ ಹೋಗಲ್ಲ. ಇವತ್ತು ನಾನು ಮೊನ್ನೆ ನಡೆದಂತ ಚುನಾವಣೆಗಳ ಬಗ್ಗೆ, ಲೋಕಸಭೆ ಚುನಾವಣೆಗಳ ಬಗ್ಗೆ ಯಾರು ಯೋಚನೆ ಮಾಡಕ್ ಹೋಗ್ಬೇಡ್ರಿ.